BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಕೂಡ್ಲೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಇಲ್ಲ ಅಂದ್ರೆ ನಿಮ್ದು ಕೂಡ ಅದೇ ಧೋರಣೆ ಅಂತ ಇಡೀ ರಾಜ್ಯದ ಜನ, ಇಡೀ ದೇಶದ ಜನ ತಿಳ್ಕೊತಾರೆ ಅಂತ ನನ್ನ ಅನಿಸಿಕೆ. ಒಬ್ಬ ಶಾಸಕನಾಗಿ ಜನಸಾಮಾನ್ಯರ ಒಂದು ಕಾಳಜಿನ ಗಮನಿಸಬೇಕಾದಂತ ವ್ಯಕ್ತಿ, ಒಂದು ನ್ಯಾಷನಲ್ ಪಾರ್ಟಿಯ ಸದಸ್ಯನಾಗಿ ಏನು ಒಂದು ಶಿಸ್ತು ಅನ್ನೋ ಒಂದು ಇದಕ್ಕೆ ಹೇಳ್ಕೊಳ್ಳುವಂತ ಬೂಟಾಟಿಕೆ ಪಕ್ಷ ಏನಿದೆ, ನಾವು ಬಹಳ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ಳುವಂತ ಒಂದು ಬೂಟಾಟಿಕೆ ಪಕ್ಷ ಬಿಜೆಪಿ, ಅವರು ಹೇಳೋದೊಂದು ಮಾಡೋದೊಂದು ಅನ್ನೋದಕ್ಕೆ ಇದೊಂದು ದೊಡ್ಡ ನಿದರ್ಶನ. ಅವರ ಪಕ್ಷದ ಬಹುತೇಕ ಶಾಸಕರು, ಬಹುತೇಕ ನಾಯಕರುಗಳು ಇಂತಹ ಬಹುತೇಕ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ಶಾಸಕರು. ಅದರಲ್ಲಿ ಮುನಿರತ್ನ ಅಂತ ಶಾಸಕ ಇಷ್ಟು ಒಂದು ಕೆಟ್ಟ ಒಂದು ಪರಿಸ್ಥಿತಿಗೆ ಇಳಿದಿದ್ದಾರೆ ಅಂತ ಅಂದ್ರೆ, ಹನಿ ಟ್ರಾಪ್ ಮಾಡೋದಕ್ಕೆ ಶಾಸಕನೇ ಎಳೆದಿದ್ದಾನೆ ಅಂತ ಅಂದ್ರೆ ಇದಕ್ಕಿಂತ ದುರ್ದೈವ ಬೇರೆ ಯಾವುದೂ ಇಲ್ಲ. ಅದ್ರ ಜೊತೆಗೆ ನೀವೆಲ್ಲ ಹಿಂದೆ ನಿನ್ನೆ ಮೊನ್ನೆ ಎಲ್ಲ ರಾತ್ರಿ ಎಲ್ಲ ಮೀಡಿಯಾದಲ್ಲಿ ಬಂದಿದ್ದ ಸಾಕಷ್ಟು ನಾವು ಇದನ್ನೆಲ್ಲ ನಾವು ನೋಡಿದ್ವಿ. ಅವರ ಪಕ್ಷದ ವಿರೋಧ ಪಕ್ಷದ ನಾಯಕನಿಗೆನೆ ಇವತ್ತು ಏಡ್ಸ್ ಪೇಷಂಟ್ ಇಂದ ಬ್ಲಡ್ ತೆಗೆದು ಅಲ್ಲಿಗೆ ಇಂಜೆಕ್ಟ್ ಮಾಡೋದಕ್ಕೆ ಹೋಗಿರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಶಾಸಕ ಮಾಡಿದ್ದಾನೆ ಅಂತ ಅಂದ್ರೆ ಇದಕ್ಕಿಂತ ಗೌರವವಾದಂತ ಅಂದ್ರೆ ಎಲ್ಲಿ ಊಟ ಹಾಕ್ತಾರೋ ಅವ್ರಿಗೇನೆ ಹೋಗಿ ಒಂಥರ ಕಚ್ಚಕ್ ಹೋಗಿರೋ ತರ ಮಾಡಿದ್ರೆ ಇದು ಅಲ್ಲಿಗೆ ಎಷ್ಟು ಮಟ್ಟಿಗೆ ಬಿಜೆಪಿ ಪಕ್ಷದವ್ರು ಇವ್ರನ್ನ ಸಮರ್ಥನೆ ಮಾಡ್ಕೋಬೇಕು ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಮೋದಿ ಬರೀ ಭಾಷಣದಲ್ಲಿ ಮಾತ್ರ ಹೇಳ್ತಾರೆ, ಆದ್ರೆ ಯಾವ್ದನ್ನು ಕಾರ್ಯಗತಗೊಳಿಸಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಒಬ್ಬ ಹನಿ ಟ್ರಾಪ್ ಮಾಡೋ ಅಂತ ಒಂದು ಹೇಯ ಕೃತ್ಯಕ್ಕೆ ಒಬ್ಬ ಶಾಸಕ ಹೋಗ್ತಾನೆ ಅಂತ ಅಂದ್ರೆ ಅದರಲ್ಲೂ ಸಾಕಷ್ಟು ಹಗರಣಗಳಿದಾವೆ. ಈಗ ಆಲ್ರೆಡಿ 2 FIR ಗಳು ಆಗಿದೆ. ಇನ್ನ ಮುಂದಿನ ದಿನಗಳಲ್ಲಿ ಸಾಕಷ್ಟು FIR ಗಳು ಬರ್ತವೆ. ಯಾಕೆ ಅಂತಂದ್ರೆ ಈಗ ಜನಕ್ಕೆ ಭಯ ಇದೆ, ಅವ್ರ ಮೇಲೆ ಆತಂಕ ಇದೆ, ಹೊರಗಡೆ ಬಂದ್ರೆ ನಮ್ಗೆ ಏನ್ ಕಾದಿದ್ಯೋ ಅನ್ನೋ ಒಂದು ಗುಂಡ, ಯಾಕೆಂದ್ರೆ ಗುಂಡಾ ಶಾಸಕ ಅವರು. ಸೊ ಅದರಿಂದ ಅವ್ರಿಗೆ ಇವತ್ತಿನ ದಿವಸ ಈ ಕೇಸು ಇದು ಇದನ್ನ FIR ಆಗ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು ಅನ್ನೋ ಇದು ಕೂಡ ಇಲ್ಲ, ಪ್ರಮೇಯ ಕೂಡ ಇಲ್ಲ. ಯಾಕೆಂದ್ರೆ ಅವ್ರು ಮಾಡಿರುವಂತ ಕೃತ್ಯಗಳು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಅರ್ಹತೆ ಇರುವಂತ ಕೇಸ್ಗಳು ಇವು. ಆದ್ರಿಂದ ನಾನು ನಮ್ಮ ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ಈ ಕೇಸಸ್ ನ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈಗ ಆಲ್ರೆಡಿ ಪರಿಗಣಿಸಿದರೆ, ಆದ್ರೆ ಇದು ಸಾಲದು, ಇನ್ನ ಹೆಚ್ಚಿನ ರೀತಿಯಲ್ಲಿ ಪರಿಗಣಿಸಿ ಅವರ ಹಳೆ ಹಿಂದೆ ಏನೇನು ಮಾಡಿದರೆ ಅದನ್ನೆಲ್ಲಾನು ಕೂಡ ತನಿಖೆ ನಡೆಸಬೇಕು. ಅದಕ್ಕೆ ಆದಂತ ಒಂದು ತನಿಖಾ ತಂಡನ SIT ಇಂದ ರಚನೆ ಮಾಡಿ ಆ ಶಾಸಕನ ವಿರುದ್ಧ ಏನೇನು ಎಲ್ಲೆಲ್ಲಿ ಮಾಡಿದರೆ ಅನಾಹುತಗಳು ಅದನ್ನೆಲ್ಲಾನು ಕೂಡ ಕುಲಂಕುಷವಾಗಿ ಪರಿಶೀಲಿಸಿ ತಕ್ಕ ಒಂದು ಶಿಕ್ಷೆ ಕೊಡಬೇಕು. ಅದೇ ರೀತಿಯಲ್ಲಿ ಬಿಜೆಪಿನವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನಿಮ್ಗೇನಾದ್ರೂ ನೈತಿಕತೆ ಏನಾದಿದ್ರೆ, ನಿಮ್ಗೇನಾದ್ರೂ ದಲಿತರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಗೇನಾದ್ರೂ ಒಕ್ಕಲಿಗರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಗೇನಾದ್ರೂ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದ್ರೆ, ಭಾರತ ನಾರಿಗೆ ನಾವಿವತ್ತು ಭಾರತ ದೇವ್ರನ್ನ ಇವತ್ತು ನಾರಿನ ಇವತ್ತು ಭಾರತಾಂಬೆಗೆ ಹೋಲಿಸ್ತೀವಿ ನಾವು. ಅಂತ ಒಂದು ಭಾರತಾಂಬೆಗೆ ಹೋಲಿಸುವಂತ ಹೆಣ್ಣು ಮಕ್ಕಳ ಬಗ್ಗೆ ಮಂಚಕ್ಕೆ ಕರೆಯುವಂತ ಇದನ್ನ ಡೈರೆಕ್ಟ್ ಆಗಿ ಮಾತಾಡಿದ್ದಾರೆ ಅಂದ್ರೆ, ನಿಮ್ಗೇನಾದ್ರೂ ಮಹಿಳೆಯರ ಬಗ್ಗೆ ಗೌರವ ಇದ್ರೆ, ಭಾರತಾಂಬೆಯ ಮೇಲೆ ನಿಮ್ಗೆ ಗೌರವ ಇದ್ರೆ, ಇಮ್ಮಿಡಿಯೇಟ್ ಆಗಿ ಮುನಿರತ್ನಂನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ ಅಂತ ಅಂದ್ಬಿಟ್ಟು ನೀವು ಗವರ್ನರ್ಗೆ ಮತ್ತೆ ರಾಜ್ಯಪಾಲರಿಗೆ, I mean ಇವ್ರಿಗೆ ಸ್ಪೀಕರ್ಗೆ ನೀವು ಲೆಟರ್ ಬರೀಬೇಕು. ಅವನ್ನ ಇದ್ದು ಈಗಲೇ ಕೂಡ್ಲೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲ ಅಂದ್ರೆ ನಿಮ್ದು ಕೂಡ ಅದೇ ಧೋರಣೆ ಅಂತ ಇಡೀ ರಾಜ್ಯದ ಜನ, ಇಡೀ ದೇಶದ ಜನ ತಿಳ್ಕೊತಾರೆ ಅಂತ ನನ್ನ ಅನಿಸಿಕೆ.